ನಮಸ್ತೆ ಕರುನಾಡು. ಬನವಾಸಿಯ ಕದಂಬರ ನಂತರ ಕನ್ನಡದ ಪ್ರಾದೇಶಿಕ ಸ್ವಾಯತ್ತತೆಯನ್ನು ಸ್ಥಾಪಿಸಿದ, ಕನ್ನಡ ನಾಡಿನ ಭಾಷೆ, ಕಲೆ, ಧರ್ಮ ಮತ್ತು ವಾಸ್ತುಶಿಲ್ಪಕ್ಕೆ ಆಧಾರ ಸ್ತಂಭವಾದ ತಲಕಾಡಿನ ಗಂಗರ ಬಗ್ಗೆ ನಿಮಗೆ ಗೊತ್ತೇ? ತಲಕಾಡಿನ ಗಂಗರ ಮೂಲ, ಅವರ ಸೈನಿಕ ಶಕ್ತಿ, ಸುಸಂಘಟಿತ ಆಡಳಿತ, ಸಾಂಸ್ಕೃತಿಕ ಪರಂಪರೆ ಹಾಗೂ ಅವರ ಅವನತಿ ಕುರಿತು ವಿವರವಾಗಿ ತಿಳಿಸ್ತೀನಿ. ನೀವಿನ್ನೂ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ. ಪ್ರಿಯ ಸಹೃದಯಿ ಕನ್ನಡಿಗರೇ, ದಕ್ಷಿಣ ಭಾರತದ ಇತಿಹಾಸದಲ್ಲಿ ವಿಶೇಷವಾಗಿ ಕರ್ನಾಟಕದ ರಾಜಕೀಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಅತ್ಯಂತ ಪ್ರಮುಖ ರಾಜವಂಶವಾದ ಹಾಗೂ ಕದಂಬರ ನಂತರ ಕನ್ನಡಿಗರ ಪ್ರಾದೇಶಿಕ ಸ್ವಾಯತ್ತತೆಯನ್ನು ಸ್ಥಾಪಿಸಿದ ಪಶ್ಚಿಮದ ಗಂಗರು ಅಥವಾ ತಲಕಾಡಿನ ಗಂಗರು ಕ್ರಿಸ್ತಶಕ 4ನೇ ಶತಮಾನದಿಂದ 11ನೇ ಶತಮಾನದ ಆರಂಭದವರೆಗೆ ಸುಮಾರು 6 ಶತಮಾನಗಳ ಕಾಲ ದಕ್ಷಿಣ ಕರ್ನಾಟಕದ ವಿಶಾಲ ಪ್ರದೇಶವನ್ನು ಆಳಿದ ತಲಕಾಡಿನ ಗಂಗರ ಮೂಲದ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ ಅವರ ಶಾಸನಗಳು ಮತ್ತು ಸಾಹಿತ್ಯಿಕ ಆಧಾರಗಳು ಕೆಲವೊಂದು ಪ್ರಮುಖ ಅಂಶಗಳನ್ನು ದೃಢೀಕರಿಸುತ್ತವೆ. ಗಂಗರು ಮೂಲತಃ ಉತ್ತರ ಭಾರತದ ಅಹಿಚ್ಛತ್ರದ ಇಕ್ಷ್ವಾಕು ವಂಶಕ್ಕೆ ಸೇರಿದವರಾಗಿದ್ದರು ಎಂಬುದು ಅವರ ಶಾಸನಗಳಾದ ಅತ್ತಿಕೂರ್ ಶಾಸನ ಮತ್ತು ಇತರ ದಾಖಲೆಗಳಿಂದ ತಿಳಿದುಬರುತ್ತದೆ. ಆದರೆ ಕೆಲ ಇತಿಹಾಸಕಾರರು ಇವರು ಸ್ಥಳೀಯ ದಕ್ಷಿಣ ಭಾರತಕ್ಕೆ ಸೇರಿದವರು ಹಾಗೂ ಕದಂಬರಿಗಿಂತ ಮೊದಲು ಸ್ವತಂತ್ರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಎಂದು ವಾದಿಸುತ್ತಾರೆ. ಯಾವುದೇ ಮೂಲದಿಂದ ಬಂದಿದ್ದರೂ ಸಹ ಅವರು ಶೀಘ್ರವಾಗಿ ಕನ್ನಡ ಸಂಸ್ಕೃತಿಯಲ್ಲಿ ಬೆರೆತು ಕನ್ನಡದ ಪ್ರಾದೇಶಿಕ ಸ್ವಾಯತ್ತತೆಯನ್ನು ಸ್ಥಾಪಿಸಿದರು. ಗಂಗ ಸಾಮ್ರಾಜ್ಯದ ಸ್ಥಾಪಕನಾದ ಕೊಂಗಣಿವರ್ಮ ಮಾಧವನು ಕ್ರಿಸ್ತಶಕ 350ರಲ್ಲಿ ಕುವಲಾಲ ಅಥವಾ ಇಂದಿನ ಕೋಲಾರವನ್ನು ರಾಜಕೀಯ ಕೇಂದ್ರವಾಗಿಟ್ಟುಕೊಂಡು ಆಳ್ವಿಕೆ ಪ್ರಾರಂಭಿಸಿದನು. ಕೊಂಗಣಿವರ್ಮನ ನಂತರ ಬಂದ ಒಂದನೇ ಮಾಧವ ಮತ್ತು ಹರಿವರ್ಮನ ಕಾಲದಲ್ಲಿ ರಾಜ್ಯವು ಪಲ್ಲವರ ಪ್ರಭಾವಕ್ಕೆ ಒಳಗಾಗಿ, ಹರಿವರ್ಮನ ಕಾಲದಲ್ಲಿ ರಾಜಕೀಯ ಸ್ಥಿರತೆ ಮತ್ತು ದಕ್ಷಿಣದ ಪ್ರಮುಖ ವ್ಯಾಪಾರ ಮಾರ್ಗಗಳ ಮೇಲಿನ ನಿಯಂತ್ರಣಕ್ಕಾಗಿ ರಾಜಧಾನಿಯನ್ನು ಕಾವೇರಿ ನದಿ ತೀರದ ಆಯಕಟ್ಟಿನ ಸ್ಥಳವಾದ ತಲಕಾಡಿಗೆ ಸ್ಥಳಾಂತರಿಸಲಾಯಿತು. ಈ ಕಾರಣದಿಂದಲೇ ಗಂಗರನ್ನು ತಲಕಾಡಿನ ಗಂಗರು ಎಂದು ಕರೆಯಲಾಗುತ್ತದೆ. ತಲಕಾಡಿನ ಜೊತೆಗೆ ಮಾನ್ಯಪುರ ಅಥವಾ ಇಂದಿನ ಬೆಂಗಳೂರು ಸಮೀಪದ ಮಣ್ಣೆ ಗ್ರಾಮವೂ ಕೂಡ ಗಂಗರ ಪ್ರಮುಖ ಆಡಳಿತ ಮತ್ತು ಸೇನಾ ಕೇಂದ್ರವಾಗಿತ್ತು. ಪೂರ್ವದಲ್ಲಿ ಪಲ್ಲವರು ಮತ್ತು ಪಶ್ಚಿಮದಲ್ಲಿ ಕದಂಬರಿಂದ ಆವೃತವಾಗಿದ್ದಂತಹ ಇಂದಿನ ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ತುಮಕೂರು, ಚಿಕ್ಕಮಗಳೂರು ಹಾಗೂ ಹಾಸನ ಜಿಲ್ಲೆಗಳ ಬಹುಪಾಲು ಪ್ರದೇಶವನ್ನು ಒಳಗೊಂಡಿದ್ದಂತಹ ಗಂಗ ಸಾಮ್ರಾಜ್ಯವನ್ನು ಶಾಸನಗಳಲ್ಲಿ ಗಂಗವಾಡಿ 96,000 ಎಂದು ಉಲ್ಲೇಖಿಸಲಾಗಿದೆ. ಕೊಂಗಣಿವರ್ಮನಿಂದ ಸ್ಥಾಪನೆಯಾದ ಗಂಗ ಸಾಮ್ರಾಜ್ಯದಲ್ಲಿ ಹಲವಾರು ಶ್ರೇಷ್ಠ ಅರಸರು ಆಳ್ವಿಕೆ ಮಾಡಿದ್ದಾರೆ. ಕ್ರಿಸ್ತಶಕ 540ರಿಂದ 600ರವರೆಗೆ ಆಳ್ವಿಕೆ ಮಾಡಿದ ರಾಜ ದುರ್ವಿನೀತನು ಗಂಗರ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ರಾಜ.
ಇವನ ಕಾಲದಲ್ಲಿ ಗಂಗ ಸಾಮ್ರಾಜ್ಯವು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತು. ಸಿಂಹಾಸನಕ್ಕಾಗಿ ದುರ್ವಿನೀತನು ತನ್ನ ಮಲತಮ್ಮನೊಂದಿಗೆ ಹೋರಾಡಬೇಕಾಯಿತು. ಈ ಸವಾಲನ್ನು ಎದುರಿಸಲು ಆತ ಪಲ್ಲವರ ರಾಜ ಸಿಂಹವರ್ಮನ ಸಹೋದರನಿಂದ ಮಾರ್ಗದರ್ಶನ ಪಡೆದು ತನ್ನ ಸೋದರ ಮಾವ ಕೃಷ್ಣವರ್ಮನ ಬೆಂಬಲದಿಂದ ಸಿಂಹಾಸನವನ್ನು ಏರಿದನು. ಆತ ಕಂಚಿಯ ಪಲ್ಲವರ ವಿರುದ್ಧ ಯಶಸ್ವಿ ಯುದ್ಧಗಳನ್ನು ನಡೆಸಿ ತಲಕಾಡು ಮತ್ತು ಸುತ್ತಮುತ್ತಲಿನ ಕಾವೇರಿ ಪ್ರದೇಶದ ಮೇಲೆ ಗಂಗರ ಹಿಡಿತವನ್ನು ಭದ್ರಪಡಿಸಿದನು. ಬಾದಾಮಿ ಚಾಲುಕ್ಯರೊಂದಿಗೆ ಬಲವಾದ ಮೈತ್ರಿಯನ್ನು ಸ್ಥಾಪಿಸಿ ಮುಂದಿನ 2 ಶತಮಾನಗಳವರೆಗೆ ಗಂಗರ ರಾಜಕೀಯ ಸ್ಥಿರತೆಗೆ ಭದ್ರ ಬುನಾದಿ ಹಾಕಿದನು. ಸಂಸ್ಕೃತ ಮತ್ತು ಕನ್ನಡ ಎರಡೂ ಭಾಷೆಗಳಲ್ಲಿ ಅಸಾಧಾರಣ ಜ್ಞಾನಿಯಾಗಿದ್ದ ದುರ್ವಿನೀತನು ಸಂಸ್ಕೃತದಲ್ಲಿ ಪ್ರಸಿದ್ಧವಾದ ಶಬ್ದಾವತಾರ ಎಂಬ ವ್ಯಾಕರಣ ಗ್ರಂಥವನ್ನು ಬರೆದು ತನ್ನ ಶೈಕ್ಷಣಿಕ ಪಾಂಡಿತ್ಯವನ್ನು ಪ್ರಸ್ತುತಪಡಿಸಿದ್ದಾನೆ. ಇವನು ಗುಣಾಢ್ಯ ಕವಿಯ ಬೃಹತ್ಕಥಾ ಎಂಬ ಸಂಸ್ಕೃತ ಕೃತಿಗೆ ಹಾಗೂ ಪ್ರಸಿದ್ಧ ಸಂಸ್ಕೃತ ಕವಿ ಭಾರವಿಯ ಮಹಾಕಾವ್ಯವಾದ ಕಿರಾತಾರ್ಜುನೀಯಂ ಕೃತಿಯ 15ನೇ ಸರ್ಗಕ್ಕೆ ಕನ್ನಡದಲ್ಲಿ ಗದ್ಯ ರೂಪದ ವಿಸ್ತೃತ ವ್ಯಾಖ್ಯಾನವನ್ನು ಬರೆದನೆಂದು ಹೇಳಲಾಗುತ್ತದೆ. ಈ ಕೊಡುಗೆಯು ಕನ್ನಡ ಗದ್ಯ ಸಾಹಿತ್ಯದ ಆರಂಭಿಕ ಮತ್ತು ಅಪರೂಪದ ಉದಾಹರಣೆಗಳಲ್ಲಿ ಒಂದಾಗಿದೆ. ಕ್ರಿಸ್ತಶಕ 726ರಿಂದ 788ರವರೆಗೆ 6 ದಶಕಗಳ ಕಾಲ ಆಳಿದ ಭೀಮಕೋಪ ಮತ್ತು ರಾಜಕೇಸರಿ ಎಂಬ ಬಿರುದುಗಳನ್ನು ಹೊಂದಿದ್ದ ಶ್ರೀಪುರುಷನು ತನ್ನ ದೂರದೃಷ್ಟಿಯ ಯೋಜನೆಗಳಿಂದ ಗಂಗ ಸಾಮ್ರಾಜ್ಯದ ಸೈನಿಕ ಮತ್ತು ಆಡಳಿತಾತ್ಮಕ ಘನತೆಯನ್ನು ಹೆಚ್ಚಿಸಿದನು. ನೊಳಂಬವಾಡಿ ಪ್ರದೇಶದ ಆಡಳಿತಗಾರರಾದ ನೊಳಂಬರ ವಿರುದ್ಧ ನಿರ್ಣಾಯಕ ವಿಜಯ ಸಾಧಿಸಿ ಮಟ್ಟರಸ ಎಂಬ ವಿಶಿಷ್ಟ ಬಿರುದನ್ನು ಪಡೆದನು. ಸಮರ್ಥ ಯೋಧ ಮತ್ತು ವಿದ್ವಾಂಸನಾಗಿದ್ದ ಶ್ರೀಪುರುಷನು ಗಜಶಾಸ್ತ್ರ ಎಂಬ ಆನೆಗಳ ಕುರಿತಾದ ಸಂಸ್ಕೃತ ಗ್ರಂಥವನ್ನು ಬರೆದನು ಎಂದು ಹೇಳಲಾಗುತ್ತದೆ. ಈ ಕೃತಿಯು ಗಂಗರ ಸೈನ್ಯದಲ್ಲಿ ಗಜದಳಕ್ಕೆ ನೀಡಲಾದ ಮಹತ್ವವನ್ನು ಸೂಚಿಸುತ್ತದೆ. 9ನೇ ಶತಮಾನದ ಹೊತ್ತಿಗೆ ರಾಷ್ಟ್ರಕೂಟರ ಪ್ರಾಬಲ್ಯ ಹೆಚ್ಚಾದ ನಂತರ ಗಂಗರ ದೊರೆಗಳು ರಾಷ್ಟ್ರಕೂಟರ ಸಾಮಂತರಾಜರಾಗಿ ಕಾರ್ಯನಿರ್ವಹಿಸಿದರು. ಕ್ರಿಸ್ತಶಕ 938ರಿಂದ 961ರವರೆಗೆ ಆಳ್ವಿಕೆ ಮಾಡಿದ ಎರಡನೇ ಬೂತುಗ ಸಾಮಂತರಾಜನಾಗಿದ್ದರೂ ರಾಷ್ಟ್ರಕೂಟರ ರಾಜ ಮೂರನೇ ಕೃಷ್ಣನೊಂದಿಗೆ ಮೈತ್ರಿ ಸಾಧಿಸಿ ಚೋಳರ ವಿರುದ್ಧದ ಯುದ್ಧಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದನು. ಕ್ರಿಸ್ತಶಕ 949ರಲ್ಲಿ ತಕೋಳಂ ಕದನದಲ್ಲಿ ಚೋಳರ ರಾಜಕುಮಾರ ರಾಜಾದಿತ್ಯನನ್ನು ಕೊಂದುದಕ್ಕಾಗಿ ರಾಷ್ಟ್ರಕೂಟರ ಮೂರನೇ ಕೃಷ್ಣನು ಇವನಿಗೆ ಬನವಾಸಿ ಮತ್ತು ಬೆಳ್ವಳ ನಾಡುಗಳನ್ನು ಬಹುಮಾನವಾಗಿ ನೀಡಿದನು. ಕ್ರಿಸ್ತಶಕ 980ರ ಸುಮಾರಿನಲ್ಲಿ ಆಳ್ವಿಕೆ ಮಾಡಿದ ನಾಲ್ಕನೇ ರಾಜ ರಾಚಮಲ್ಲನ ಕಾಲವು ಅವನ ಮಂತ್ರಿ, ಸೇನಾಧಿಪತಿ ಮತ್ತು ಧಾರ್ಮಿಕ ಪೋಷಕನಾದ ಚಾವುಂಡರಾಯನಿಂದಾಗಿ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿದೆ. ಚಾವುಂಡರಾಯನು ಕೇವಲ ರಾಚಮಲ್ಲನ ಮಂತ್ರಿ ಮತ್ತು ಮಹಾದಂಡನಾಯಕನಲ್ಲದೆ ಅವನು ಸ್ವತಃ ಶ್ರೇಷ್ಠ ಕವಿ ಮತ್ತು ಜೈನ ಧರ್ಮದ ಪ್ರಬಲ ಪ್ರವರ್ತಕನಾಗಿದ್ದನು.
ಚಾವುಂಡರಾಯನು ಶ್ರವಣಬೆಳಗೊಳದಲ್ಲಿ ವಿಶ್ವವಿಖ್ಯಾತವಾದ 57 ಅಡಿ ಎತ್ತರದ ಬಾಹುಬಲಿ ಅಥವಾ ಗೊಮ್ಮಟೇಶ್ವರನ ಏಕಶಿಲಾ ವಿಗ್ರಹವನ್ನು ಕ್ರಿಸ್ತಶಕ 981ರಲ್ಲಿ ಕೆತ್ತಿಸಿದನು. ಇದು ಗಂಗರ ಕಲೆ, ವಾಸ್ತುಶಿಲ್ಪ ಮತ್ತು ಜೈನ ಧರ್ಮದ ಪೋಷಣೆಗೆ ಸಂಬಂಧಿಸಿದಂತೆ ಅತ್ಯಂತ ದೊಡ್ಡ ಸಾಕ್ಷಿಯಾಗಿದೆ. ದಕ್ಷಿಣ ಭಾರತದ ಪ್ರಬಲ ಶಕ್ತಿಗಳಾದ ಪಲ್ಲವರು, ಚಾಲುಕ್ಯರು, ರಾಷ್ಟ್ರಕೂಟರು ಮತ್ತು ಚೋಳರೊಂದಿಗೆ ನಿರಂತರ ಯುದ್ಧಗಳು ಮತ್ತು ರಾಜತಾಂತ್ರಿಕ ಸಮಸ್ಯೆಗಳಿಂದ ತುಂಬಿದ್ದ ಗಂಗರ ಆಳ್ವಿಕೆಯಲ್ಲಿ ಆರಂಭಿಕ ಗಂಗರಾಜರು ಕದಂಬರು ಮತ್ತು ಕಂಚಿಯ ಪಲ್ಲವರೊಂದಿಗೆ ತಮ್ಮ ಗಡಿಗಳನ್ನು ವಿಸ್ತರಿಸಲು ಮತ್ತು ಸ್ವತಂತ್ರ ಸ್ಥಾನಮಾನವನ್ನು ಪಡೆಯಲು ಹೋರಾಡಿದರು. ದುರ್ವಿನೀತನು ಪಲ್ಲವರ ವಿರುದ್ಧ ಯಶಸ್ವಿಯಾಗಿ ಹೋರಾಡಿ ಗಂಗರ ಪ್ರಾಬಲ್ಯವನ್ನು ದೃಢಪಡಿಸಿದನು. ದುರ್ವಿನೀತ ಮತ್ತು ಆನಂತರದ ರಾಜರು ಬಾದಾಮಿ ಚಾಲುಕ್ಯರೊಂದಿಗೆ ವೈವಾಹಿಕ ಮತ್ತು ಸೈನಿಕ ಮೈತ್ರಿಗಳನ್ನು ಮಾಡಿಕೊಂಡು ಪಲ್ಲವರ ಬೆದರಿಕೆಯನ್ನು ಹತೋಟಿಯಲ್ಲಿಟ್ಟರು. ಕ್ರಿಸ್ತಶಕ 8ನೇ ಶತಮಾನದ ಮಧ್ಯಭಾಗದಲ್ಲಿ ರಾಷ್ಟ್ರಕೂಟರು ದಖನ್ನಲ್ಲಿ ಅತಿ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಿದ್ದು ಗಂಗರ ರಾಜಕೀಯದಲ್ಲಿ ಪ್ರಬಲ ಬದಲಾವಣೆಗೆ ಕಾರಣವಾಯಿತು. ಕ್ರಿಸ್ತಶಕ 750ರಲ್ಲಿ ತೇರ್ದಳದ ಕದನದಲ್ಲಿ ಗಂಗರಾಜ ಶ್ರೀಪುರುಷನು ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗನ ವಿರುದ್ಧ ಸೋತರು. ನಂತರದ ರಾಜರು ರಾಷ್ಟ್ರಕೂಟರ ಒಂದನೇ ಅಮೋಘವರ್ಷ ಮತ್ತು ಎರಡನೇ ಕೃಷ್ಣರಿಗೆ ತಮ್ಮ ಪುತ್ರಿಯರನ್ನು ಮದುವೆ ಮಾಡಿಕೊಡುವ ಮೂಲಕ ವೈವಾಹಿಕ ಸಂಬಂಧಗಳನ್ನು ಬೆಳೆಸುವುದರೊಂದಿಗೆ ಮೈತ್ರಿ ಸಾಧಿಸಿ ಗಂಗರು ರಾಷ್ಟ್ರಕೂಟರ ವಿಶ್ವಾಸಾರ್ಹ ಮಿತ್ರರಾಗಿ ದಕ್ಷಿಣದಲ್ಲಿ ಅವರ ಸಾಮಂತ ಶಕ್ತಿಯಾಗಿ ಕಾರ್ಯನಿರ್ವಹಿಸಿದರು. ನೊಳಂಬರೊಂದಿಗಿನ ಘರ್ಷಣೆಗಳು ಗಂಗರ ಶಕ್ತಿಯನ್ನು ಗಮನಾರ್ಹವಾಗಿ ಬರಿದು ಮಾಡಿದರು. ನೀತಿಮಾರ್ಗ ಎರೆಗಂಗ ಮತ್ತು ಎರಡನೇ ಬೂತುಗರಂತಹ ರಾಜರು ನೊಳಂಬರ ವಿರುದ್ಧ ಪ್ರಮುಖ ವಿಜಯಗಳನ್ನು ಸಾಧಿಸಿ ಅವರ ರಾಜಧಾನಿಗಳನ್ನು ವಶಪಡಿಸಿಕೊಂಡಿದ್ದರು. ತಕ್ಕೋಳಂ ಕದನದಲ್ಲಿ ಎರಡನೇ ಬೂತುಗರ ನೇತೃತ್ವದಲ್ಲಿ ಗಂಗರು ಮತ್ತು ರಾಷ್ಟ್ರಕೂಟರ ಸೇನೆ ಚೋಳರ ರಾಜಕುಮಾರ ರಾಜಾದಿತ್ಯನನ್ನು ಕೊಂದಿತು. ಇದು ಗಂಗರ ಸಾಮರ್ಥ್ಯವನ್ನು ತೋರಿಸಿದರೂ ಈ ಯುದ್ಧದ ನಂತರ ರಾಷ್ಟ್ರಕೂಟ ಸಾಮ್ರಾಜ್ಯವೇ ಪತನವಾಗಿದ್ದರಿಂದ ಗಂಗರು ರಾಜಕೀಯವಾಗಿ ಅನಾಥರಾದರು. ಕ್ರಿಸ್ತಶಕ 1000ದ ಸುಮಾರಿಗೆ ಮಹಾನ್ ಚೋಳರಾಜ ಒಂದನೇ ರಾಜರಾಜ ಚೋಳನು ಪಶ್ಚಿಮದ ಗಂಗರ ಮೇಲೆ ನಿರ್ಣಾಯಕ ದಾಳಿ ನಡೆಸಿ ಅವರ ರಾಜಧಾನಿ ತಲಕಾಡನ್ನು ವಶಪಡಿಸಿಕೊಂಡನು. ಈ ವಿಜಯದ ನಂತರ ಒಂದನೇ ರಾಜರಾಜ ಚೋಳನು ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಧರಿಸಿದನು. ಈ ಘಟನೆಯು ಗಂಗರ ಸಾವಿರಾರು ವರ್ಷಗಳ ಸ್ವತಂತ್ರ ಆಳ್ವಿಕೆಯ ಪತನಕ್ಕೆ ಕಾರಣವಾಯಿತು. ಗಂಗರ ಕಾಲದ ಆಡಳಿತ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ನೋಡುವುದಾದರೆ, ಪಶ್ಚಿಮದ ಗಂಗರ ಆಡಳಿತವು ವಿಕೇಂದ್ರೀಕೃತವಾಗಿ ಸ್ಥಳೀಯ ಸಂಸ್ಥೆಗಳ ಮೇಲೆ ಅವಲಂಬಿತವಾಗಿತ್ತು. ರಾಜನು ಸಾರ್ವಭೌಮ ಅಧಿಕಾರಿಯಾಗಿದ್ದನು ಮತ್ತು ಯುದ್ಧಗಳ ಮುಖ್ಯಸ್ಥನಾಗಿದ್ದಂತಹ ರಾಜನಿಗೆ ಸಹಾಯ ಮಾಡಲು ಸೇನಾ ಮುಖ್ಯಸ್ಥನಾಗಿ ಮಹಾದಂಡನಾಯಕ, ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿಯಾಗಿ ಪರ್ಗಡೆ, ಮುಖ್ಯ ಲೆಕ್ಕಿಗ ಅಥವಾ ಕಂದಾಯ ಸಚಿವನಾಗಿ ಶ್ರೀಕರ್ಣ, ದಂಡನಾಯಕನಾಗಿ ಸೇನಾಪತಿ ಹಾಗೂ ವಿಪತ್ತು ನಿರ್ವಹಣೆ ಮತ್ತು ಶಾಂತಿಪಾಲನಾ ಅಧಿಕಾರಿಯಾಗಿ ಬೃಹದಂಡನಾಯಕ ಎಂಬ ಪ್ರಮುಖ ಮಂತ್ರಿಗಳ ಮಂತ್ರಿಮಂಡಲವಿತ್ತು. ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಭಜಿಸಿ ನಾಡು, ವಿಷಯ ಮತ್ತು ಗ್ರಾಮ ಎಂದು ವಿಂಗಡಿಸಿ ಸ್ಥಳೀಯ ಸಂಸ್ಥೆಗಳಲ್ಲಿ ಆಡಳಿತವನ್ನು ವಿಕೇಂದ್ರೀಕರಿಸಲಾಗಿತ್ತು. ದಕ್ಷಿಣ ಭಾರತದ ಅತ್ಯುತ್ತಮ ಸೇನೆಗಳಲ್ಲಿ ಒಂದಾಗಿದ್ದಂತಹ ಗಂಗರ ಸೇನೆಯು ಗಜದಳ, ಅಶ್ವದಳ ಹಾಗೂ ಪದಾತಿ ದಳ ಎಂಬುದಾಗಿ ಮೂರು ಪ್ರಮುಖ ವಿಭಾಗಗಳನ್ನು ಒಳಗೊಂಡಿತ್ತು. ಸಮಾಜವು ವರ್ಣ ಪದ್ಧತಿಯ ಆಧಾರದ ಮೇಲೆ ಸಂಘಟಿತವಾಗಿ ಜೈನ ಧರ್ಮದ ಪ್ರಭಾವದಿಂದ ವ್ಯಾಪಾರ ಮತ್ತು ಕೃಷಿಗೆ ಮಹತ್ವವಿತ್ತು. ಗಂಗರ ಕಾಲದಲ್ಲಿ ಮಹಿಳೆಯರಿಗೆ ಗೌರವದ ಸ್ಥಾನಮಾನವಿತ್ತು. ಅನೇಕ ರಾಣಿಯರು ಮತ್ತು ರಾಜಕುಮಾರಿಯರು ನೇರವಾಗಿ ಆಡಳಿತದಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಪಾಲ್ಗೊಳ್ಳುತ್ತಿದ್ದರು. ರಾಜ ರಾಚಮಲ್ಲನ ತಂಗಿಯಾದ ಲಕ್ಷ್ಮೀಯವ್ವೆ ಸ್ಥಳೀಯ ಆಡಳಿತದಲ್ಲಿ ಪ್ರಮುಖ ಪಾತ್ರವಹಿಸಿದ ಬಗ್ಗೆ ಉಲ್ಲೇಖಗಳಿವೆ. ಭೂಕಂದಾಯವು ಪ್ರಮುಖ ಆದಾಯದ ಮೂಲವಾಗಿದ್ದ ಗಂಗರ ಕಾಲದಲ್ಲಿ ಗ್ರಾಮ ಮಟ್ಟದಲ್ಲಿ ಸ್ಥಳೀಯ ಪಂಚಾಯಿತಿಗಳು ಕಂದಾಯ ಸಂಗ್ರಹ, ನ್ಯಾಯ ವಿತರಣೆ ಮತ್ತು ಕಾನೂನು ಸುವ್ಯವಸ್ಥೆಗಳನ್ನು ನಿರ್ವಹಿಸುತ್ತಿದ್ದವು. ಇದು ಗಂಗರ ಆಡಳಿತದ ಸ್ಥಿರತೆಗೆ ಆಧಾರವಾಗಿತ್ತು. ಪಶ್ಚಿಮದ ಗಂಗರ ಅವಧಿಯು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪ, ಜೈನ ಕಲೆ ಮತ್ತು ಕನ್ನಡ ಸಾಹಿತ್ಯದ ಉದಯಕ್ಕೆ ಕಾರಣವಾಯಿತು. ಎಲ್ಲ ಪ್ರಮುಖ ಧರ್ಮಗಳಿಗೆ ಪೋಷಕತ್ವ ನೀಡುವ ಮೂಲಕ ಧಾರ್ಮಿಕ ಸಹಿಷ್ಣುಗಳಾಗಿದ್ದ ಗಂಗರ ರಾಜಮನೆತನದ ಹಲವಾರು ರಾಜರು ಮತ್ತು ಮಂತ್ರಿಗಳು ಜೈನ ಧರ್ಮದ ಪ್ರಬಲ ಪೋಷಕರಾಗಿದ್ದರು. ಶ್ರವಣಬೆಳಗೊಳವು ಗಂಗರ ಜೈನ ಪೋಷಣೆಯ ಕೇಂದ್ರಬಿಂದುವಾಗಿತ್ತು. ಜೈನ ಧರ್ಮದ ಜೊತೆಗೆ ಶಿವ ಮತ್ತು ವಿಷ್ಣುವಿನ ಆರಾಧನೆಗೂ ಸಾಕಷ್ಟು ಬೆಂಬಲವಿತ್ತು. ತಲಕಾಡಿನಲ್ಲಿರುವ ವೈದ್ಯೇಶ್ವರ ದೇವಾಲಯದಂತಹ ಶೈವ ದೇವಾಲಯಗಳ ನಿರ್ಮಾಣವು ಗಂಗರ ಆಳ್ವಿಕೆಯಲ್ಲಿ ಪ್ರಾರಂಭವಾಯಿತು. ಇದು ಧಾರ್ಮಿಕ ಸಾಮರಸ್ಯದ ಸಂಕೇತವಾಗಿದೆ. ಗಂಗರ ಕಾಲದ ಕಲೆಯು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯ ಮೇಲೆ ಪಲ್ಲವ ಮತ್ತು ಚಾಲುಕ್ಯರ ಪ್ರಭಾವವನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಗಂಗರ ಕಾಲದ ಕಲೆಯ ಅತಿ ದೊಡ್ಡ ಸಾಧನೆಯಾಗಿರುವ ಹಾಗೂ ಏಕಶಿಲಾ ಶಿಲ್ಪಕಲೆಗೆ ಜಗತ್ತಿನ ಕಲಾ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿರುವ ಗೊಮ್ಮಟೇಶ್ವರನ ವಿಗ್ರಹವು ಸೌಂದರ್ಯ, ಭಾವ ಮತ್ತು ಸೂಕ್ಷ್ಮತೆಯ ಸಂಯೋಜನೆಯಾಗಿದೆ. ಶ್ರವಣಬೆಳಗೊಳದ ಜೈನ ದೇವಾಲಯಗಳಾದ ಚಾವುಂಡರಾಯ ಬಸದಿ, ಪಾರ್ಶ್ವನಾಥ ಬಸದಿ ಗಂಗರ ವಾಸ್ತುಶಿಲ್ಪದ ವಿಶಿಷ್ಟ ಉದಾಹರಣೆಗಳಾಗಿದ್ದು, ಅಲ್ಲಿ ಕಂಡುಬರುವ ಮಾನಸ್ತಂಭಗಳು ಗಂಗರ ಶಿಲ್ಪಕಲೆಯ ಮತ್ತೊಂದು ಲಕ್ಷಣವಾಗಿದ್ದು, ಇವುಗಳನ್ನು ಸುಂದರ ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ತಲಕಾಡಿನಲ್ಲಿರುವ ಕೀರ್ತಿನಾರಾಯಣ ದೇವಾಲಯ ಮತ್ತು ವೈದ್ಯೇಶ್ವರ ದೇವಾಲಯಗಳು ಗಂಗರ ಆರಂಭಿಕ ಮತ್ತು ಮಧ್ಯಕಾಲೀನ ದ್ರಾವಿಡ ಶೈಲಿಯನ್ನು ಪ್ರದರ್ಶಿಸುತ್ತವೆ. ಮಣ್ಣೆಯಲ್ಲಿರುವ ಕಪಿಲೇಶ್ವರ ದೇವಾಲಯದಂತಹ ರಚನೆಗಳು ಗಂಗರ ಅವಧಿಯ ದೇವಾಲಯ ನಿರ್ಮಾಣ ಮತ್ತು ಶಿಲ್ಪಕಲೆಗೆ ಉತ್ತಮ ಉದಾಹರಣೆಗಳಾಗಿವೆ. ಗಂಗರ ಶಾಸನಗಳು ಪ್ರಾಚೀನ ಕನ್ನಡದ ಭಾಷಾ ರಚನೆ ಮತ್ತು ವ್ಯಾಕರಣವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ. ರಾಜ ದುರ್ವಿನೀತನು ಸಂಸ್ಕೃತದ ಶಬ್ದಾವತಾರವನ್ನು ಬರೆದಿದ್ದು ಸಂಸ್ಕೃತ ಅಧ್ಯಯನಕ್ಕೆ ನೀಡಿದ ಮಹತ್ವವನ್ನು ತೋರಿಸುತ್ತದೆ. ಕನ್ನಡ ಗದ್ಯ ಸಾಹಿತ್ಯದ ಅತ್ಯಂತ ಮಹತ್ವದ ಆರಂಭಿಕ ಕೃತಿಗಳಲ್ಲಿ ಒಂದಾದ ಚಾವುಂಡರಾಯನ ಚಾವುಂಡರಾಯ ಪುರಾಣವು ಜೈನ ಧರ್ಮದ 63 ಶಲಾಕಾ ಪುರುಷರ ಜೀವನ ಚರಿತ್ರೆಯನ್ನು ವಿವರಿಸುತ್ತದೆ.
ಸುಮಾರು 200 ವರ್ಷಗಳ ಕಾಲ ಗಂಗರು ರಾಷ್ಟ್ರಕೂಟರಿಗೆ ಅಧೀನರಾಗಿದ್ದರು. ಈ ಅಧೀನತೆಯಿಂದ ಅವರ ಸಂಪನ್ಮೂಲಗಳು ರಾಷ್ಟ್ರಕೂಟರ ಯುದ್ಧಗಳಿಗೆ ಬಳಕೆಯಾದವು. ಇದರಿಂದ ರಾಜ್ಯವು ಆರ್ಥಿಕವಾಗಿ ಮತ್ತು ಸೈನಿಕವಾಗಿ ದುರ್ಬಲಗೊಂಡಿತು. ಕೊನೆಯ ಗಂಗರಾಜರ ನಡುವೆ ಸಿಂಹಾಸನಕ್ಕಾಗಿ ಪದೇ ಪದೇ ಆಂತರಿಕ ಯುದ್ಧಗಳು ಮತ್ತು ಭಿನ್ನಾಭಿಪ್ರಾಯಗಳು ಸಾಮ್ರಾಜ್ಯವನ್ನು ಇನ್ನಷ್ಟು ಶಿಥಿಲಗೊಳಿಸಿದವು. ಮಂತ್ರಿಗಳು ಮತ್ತು ಸ್ಥಳೀಯ ನಾಯಕರು ಹೆಚ್ಚು ಸ್ವತಂತ್ರರಾಗಲು ಪ್ರಯತ್ನಿಸಿದರು. ರಾಷ್ಟ್ರಕೂಟರ ಪತನದ ನಂತರ ಗಂಗರು ಉತ್ತರದಲ್ಲಿ ಚಾಲುಕ್ಯರು ಮತ್ತು ದಕ್ಷಿಣದಲ್ಲಿ ಚೋಳರ ಒತ್ತಡಕ್ಕೆ ಒಳಗಾದರು. ಒಂದನೇ ರಾಜರಾಜ ಚೋಳನು ಗಂಗವಾಡಿ ಪ್ರದೇಶದ ಫಲವತ್ತಾದ ಕಾವೇರಿ ಕಣಿವೆ ಮತ್ತು ಮಣ್ಣಿಯ ಮೇಲಿನ ನಿಯಂತ್ರಣವನ್ನು ಗುರಿಯಾಗಿಸಿಕೊಂಡು ತಲಕಾಡು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಕ್ರಿಸ್ತಶಕ 1004ರ ನಂತರದ ಶಾಸನಗಳು ಗಂಗರ ಸ್ವತಂತ್ರ ಅಸ್ತಿತ್ವವನ್ನು ದೃಢೀಕರಿಸುವುದಿಲ್ಲ. ಗಂಗರ ಕೊನೆಯ ಪ್ರಮುಖ ದೊರೆಗಳಾದ ನಾಲ್ಕನೇ ರಾಚಮಲ್ಲ ಮತ್ತು ಆತನ ನಂತರದ ದೊರೆಗಳು ಚೋಳರ ಕೈಯಲ್ಲಿ ತಮ್ಮ ರಾಜಕೀಯ ಅಧಿಕಾರವನ್ನು ಸಂಪೂರ್ಣವಾಗಿ ಕಳೆದುಕೊಂಡರು. ತಲಕಾಡು ಪ್ರದೇಶವು ಮುಂದೆ ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಮೂಡಿಕೊಂಡ ಚೋಳಮಂಡಲಂನ ಭಾಗವಾಗಿ ಚೋಳರಿಂದ ಆಳಲ್ಪಟ್ಟಿತು. ಚೋಳರ ಆಕ್ರಮಣದ ನಂತರ ಗಂಗರ ಒಂದು ಸಣ್ಣ ಶಾಖೆಯು ಕೇವಲ ಒಂದು ಸ್ಥಳೀಯ ಶಕ್ತಿಯಾಗಿ ಮಾತ್ರ ಉಳಿದುಕೊಂಡಿತು. ಗಂಗರ ಆನುವಂಶಿಕ ಅಧಿಕಾರಿಗಳು ಮತ್ತು ಸೇನಾ ನಾಯಕರು ಮುಂದೆ ಹೊಯ್ಸಳರಂತಹ ಹೊಸ ಪ್ರಾದೇಶಿಕ ಶಕ್ತಿಗಳಿಗೆ ಸೇರಿಕೊಂಡು ಆಳ್ವಿಕೆ ನಡೆಸಿದರು. ತಲಕಾಡಿನ ಗಂಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಪರಂಪರೆಯಲ್ಲಿ ಅಳಿಸಲಾಗದ ಛಾಪನ್ನು ಮೂಡಿಸಿದೆ. 6.5 ಶತಮಾನಗಳ ಕಾಲ ಆಳಿದ ಈ ರಾಜವಂಶವು ಕದಂಬರು ಮತ್ತು ಚಾಲುಕ್ಯರ ನಡುವೆ ಒಂದು ಸ್ಥಿರವಾದ ಸೇತುವೆಯಾಗಿ ಕಾರ್ಯನಿರ್ವಹಿಸಿತು. ರಾಜ ದುರ್ವಿನೀತನ ವಿದ್ವತ್ತಿನಿಂದ ರಾಜ ಶ್ರೀಪುರುಷನ ಸೈನಿಕ ಶಕ್ತಿಯವರೆಗೆ ಹಾಗೂ ಚಾವುಂಡರಾಯನ ಕಲಾಪೋಷಣೆಯವರೆಗೆ ಗಂಗರ ಕೊಡುಗೆಗಳು ಅನನ್ಯವಾಗಿವೆ. ಕನ್ನಡ ಸಾಹಿತ್ಯಕ್ಕೆ ಗದ್ಯ ರೂಪವನ್ನು ಪರಿಚಯಿಸಿದ್ದು, ದ್ರಾವಿಡ ವಾಸ್ತುಶಿಲ್ಪಕ್ಕೆ ಹೊಸ ಆಯಾಮ ನೀಡಿದ್ದು ಮತ್ತು ಧಾರ್ಮಿಕ ಸಾಮರಸ್ಯವನ್ನು ಕಾಪಾಡಿದ್ದು ಇವರ ಮಹತ್ತರ ಸಾಧನೆಗಳಾಗಿವೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹವು ಇಂದಿಗೂ ಅವರ ಕಲಾ ಪರಂಪರೆಯ ಸಂಕೇತವಾಗಿ ನಿಂತಿದೆ. ಗಂಗರ ಕಾಲದ ಆಡಳಿತ ಮತ್ತು ಸಾಂಸ್ಕೃತಿಕ ಪರಂಪರೆಯು ಆ ನಂತರದಲ್ಲಿ ಅಧಿಕಾರಕ್ಕೆ ಬಂದ ಹೊಯ್ಸಳರು ಮತ್ತು ವಿಜಯನಗರ ಸಾಮ್ರಾಜ್ಯಗಳಿಗೆ ಪ್ರಬಲವಾದ ಮಾರ್ಗದರ್ಶನ ನೀಡಿತು. ಹೀಗಾಗಿ ಇವರ ಇತಿಹಾಸವು ಕರ್ನಾಟಕದ ಚರಿತ್ರೆಯ ಪ್ರಮುಖ ಆಧಾರಸ್ತಂಭಗಳಲ್ಲಿ ಒಂದಾಗಿದೆ. ಇದಿಷ್ಟು ಕದಂಬರ ನಂತರ ಕನ್ನಡಿಗರ ಪ್ರಾದೇಶಿಕ ಸ್ವಾಯತ್ತತೆಯನ್ನು ಸ್ಥಾಪಿಸಿದ ತಲಕಾಡಿನ ಗಂಗರ ಕುರಿತ ಮಾಹಿತಿ. ಎಲ್ಲಿಯಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ನಿಮ್ಮ ಅಭಿಪ್ರಾಯ ಮತ್ತು ಸಲಹೆಗಳಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ವಿಷಯ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಇನ್ನಷ್ಟು ಈ ತರಹದ ವಿಷಯಗಳಿಗಾಗಿ ಕರುನಾಡ ಕುಸುಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.